ಕಾಡಿ ಬೇಡಿ ಕಾಡಿ ಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ. ಕಾಡಿ ಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ. ಮರಿದಿಲ್ಲ ಗೆಳತಿ ಸಾಯುವ ತನ ನೀ ನನ್ನ ಜೀವನ. ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ. ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ.
ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿನಿ ನಿನ್ನ ಪ್ರೀತಿ ನಿಜವೇನ? ಹೌದು ಮಾವ, ಪ್ರೀತಿ ಮಾಡಿನಿ ನಿನ್ನ ಪ್ರೀತಿ ನಿಜವೇನ? ಪ್ರೀತಿ ಮಾಡಿದ ನಿಜವೇನ? ನಂಬಲಂಗ ನನಗ ತೀರ ಹೊಸದಿಲ್ಲ. ನಿನ್ನ ಪ್ರೀತಿ ನಂಬಲಾಗ ನನಗ ತೀರ ಹೊಸದಿಲ್ಲ. ನಿನ್ನ ಪ್ರೀತಿ ನಂಬಲಾಗ ಇಲ್ಲ.
ಹೌದು, ನನ್ನ ಪ್ರೀತಗ ಮೋಸಿಲ್ಲ ಗೆಳತಿ, ನಂಬು ನೀ ನನ್ನ. ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ.
ಎಲ್ಲ ಹುಡುಗರ ಈ ರೀತಿ ಹೇಳ್ತಾರ ನೋಡಿನ್ನ. ನಿನ್ನ ಪ್ರೀತಿ ನಂಬಲನ ಅಲ್ಲ ಹುಚ್ಚ ನಡಿನಿನ್ನ.
ಓ ನನ್ನ ಗೆಳತಿ, ನೀ ನನ್ನೊಡತಿ.
ಪ್ರೀತಿ ಮಾಡಿದ ಗೆಳೆಯ ಇನ್ನು ನಾನು ಮರಿಬೇಕ. ನೀ ನನ್ನ ಪ್ರೀತಿ ಮಾಡಿದಿ, ನಾನಿಂಗ ಮಾಡಬೇಕ? ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ಮನದಾಗ. ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ಮನದಾಗ.
ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ. ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ.
ಏಳು ಜನ್ಮದ ಪುಣ್ಯ ಏನೋ, ಸಿಕ್ಕಿ ನನಗೊಬ್ಬ ಸರದಾರ. ಪ್ರೀತಿ ಎಂಬ ಬಲೆಯ ಬೀಸಿ ಸೆಳೆದವ ನನ್ನ ಹತ್ತಿರ.
ಓ ಮಹಾರಾಣಿ, ನನ್ನ ರಗಿಣಿ.
ಮಾವನ ಮಗಳ ಪ್ರೀತಿ ಮಾಡಿದಿ ನೀ ನನ್ನ ಅರಗಿನಿ. ಸತ್ತರ ಸರಿಯ ಕೈ ಬಿಡುವುದಿಲ್ಲ ಆಣಿ ಮಾಡೀನಿ. ಬದುಕಿದ್ರ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲ ನಿನ್ನ ನೆನೆತೀನಿ. ಬದುಕಿದ್ರ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲ ನಿನ್ನ ನೆನೆತೀನಿ.
ಹೌದು ಮಾವ, ಒಪ್ಪಿನಿ ನೀ ನನ್ನ ಪತಿಯಿಂದ.
ಹೌದು. ಹೌದು.
ಹೌದು ಮಾವ, ನಾನು ಒಪ್ಪಿನಿ ನೀ ನನ್ನ ಪತಿಯಿಂದ. ಕಾಯುವ ಮಾತ ಯಾಕ ಆಡತಿ ಕೂಡಿ ಬಾಳೋಣ.
ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ.
ಚಿಕ್ಕಾಲಗುಂಡಿ ಗೆಳೆಯರ ಬಳಗದವರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ 101 ರೂಪಾಯಿ ಕಾಣಿಕೆಯನ್ನ ನೀಡಿದ್ದಾರೆ.
ನಮ್ಮ ಚಿಕ್ಕಾಲಗುಂಡಿ ಗೆಳೆಯರ ಬಳಗದವರು ಈ ಒಂದು ಗೀತೆ ಮೆಚ್ಚಿ ಕಲಾ ಕಾಣಿಕೆ ಕೊಟ್ಟಾರ. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರೆ ಫೋನ್ ಪೇನು ಮಾಡಬಹುದು.
ಸ್ಕ್ಯಾನರ್ ನಂದು ಕೊಡೋಣ ಅದು. ಓಕೆ, ತುಂಬಾ ಧನ್ಯವಾದಗಳು ಚಿಕ್ಕಾಲಗುಂಡಿ ಗೆಳೆಯರ ಬಳಗಕ್ಕೆ ಧನ್ಯವಾದಗಳು. ಯಾಕಂದ್ರೆ ಅದ್ಭುತವಾದಂತಹ ಹಾಸ್ಯ ಪ್ರತಿಭೆ, ನಿಮ್ಮೂರಿನ ಪ್ರತಿಭೆ ನಮ್ಮ ವಿಠಲನ ಚಿಕ್ಕಾಲಗುಂಡಿಯವರ ಊರು ಅನ್ಕೋತೀನಿ. ಅವ್ರಿಗೂ ಕೂಡ ಕಲಾವಿದರ ತವರವರು ತುಂಬಾ ಧನ್ಯವಾದಗಳು ಸರ್. ಅಲ್ಲಿ ಜೋರಾದ ಚಪ್ಪಾಳೆ ಅವರಿಗೂ ಕೂಡ. ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ಮತ್ತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಪರಶುರಾಮ್ ಸರ್ ಅವರ ಧ್ವನಿಯಲ್ಲಿ.
ಓಕೆ, ಅದಕ್ಕಿಂತ ಮುಂಚಿತವಾಗಿ ಈಗಾಗಲೇ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನೆಲ್ ಒಳಗೆ ಸಿಕ್ಕಾಪಟ್ಟೆ ಜನ ಕಮೆಂಟ್ಸ್ ಹಾಕ್ಬಿಟ್ಟಿದ್ರಿ. ನಮ್ಮ ಹೊಲ ಬಸು ತಳವಾರ್ ಅವರು, ಆಮೇಲೆ ನಮ್ಮ ಗಂಗಾಧರ ಮಧುಭಾವಿ ಅವರು, ಆಮೇಲೆ ನಮ್ಮ ಸುರೇಶ್ ಭೋವಿ ಅವರು, ಆಮೇಲೆ ನಮ್ಮ ಡ್ರೈವಿಂಗ್ ಲವರ್ ಸಿದ್ದು ಪಿಂಜಾರ್ ಅವರು, ಸೈದು ಪಿಂಜಾರ್ ಅವರು. Okay sir, thank you. Ashoka Kaladagi ಅವರು, ಆಮೇಲೆ ಶ್ರೀಕಾಂತ್ ಅವರು, ಆಮೇಲೆ ವೆಂಕಟೇಶ್ ನಾಯಕ್, ಆಮೇಲೆ ವಿಠಲ್ ಅವರು. Thank you sir, thank you. ಬಹಳ ವಿಶೇಷವಾದ ಕಮೆಂಟ್ಸ್ ನಿಮ್ಮೆಲ್ಲ ನೋಡಿದೀವಿ. ನಮ್ಮ ಆಸಿಫ್ ಮುಂದುಗನೂರು, thank you sir. ನಿಮ್ಮ ಹಾಡುಗಳದಾವ ಅತಿ ಹೆಚ್ಚು ಬೇಡಿಕೆ ಬಂದಂತ ಹಾಡಿದ್ರೊಳಗ ಇಷ್ಟರೊಳಗ ಯಾದಿ ಮೇಲೆ ಶಾದಿ ಅನ್ನುವಂತ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಹಾಡು ಅತಿ ಹೆಚ್ಚು ಕಮೆಂಟ್ಸ್ ಬಂದಿದಾವ ಅದಕ್ಕೆ. ಸೊ ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಖಂಡಿತವಾಗಿ ಹಾಡ್ತಾರೆ ಅದನ್ನ. ಮತ್ತೆ ಯಾವ ಹಾಡು ಬೇಕಲ್ಲ ನಮ್ಮ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನೆಲ್ ಒಳಗ ನೀವೆಲ್ಲರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರೆ ಅದೇ ತರ ನಮ್ಮ ಕಲಾವಿದರು ನೋಡ್ತಾ ಇರ್ತಾರೆ ಅಂತ ಹೇಳ್ತಾ ಈಗ ನಮ್ಮ ಪರಶುರಾಮಜಿಯವರ ಹಾಡು.
ರಾತ್ರಿ ರಾತ್ರಾಗ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಬಂದನಿ ನಿಮ್ಮ ಊರ ಸಮೀಪ, ನಾಳಿಗೆ ನಿನ್ನ ಮದವಿ ನಿಂತರ ಸಾಕ. ಮೊದಲ ಸುದ್ದಿ ನನಗ ಹೇಳಲಿಲ್ಲ, ಹುಡುಗರ ಬುದ್ಧಿ ನನಗ ತೋರಿಸಿದಾಕ, ಕನಸಿನ ಗೂಡ ಕೆಡವಿದಾಕ. ರಾತ್ರಿ ರಾತ್ರದ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸದ ಬಾಳೆ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಆ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ, ತಲಿಯಾಗ ನಿನ ಬಿಟ್ಟರ ಬ್ಯಾರೇ ಇಲ್ಲ. ದಾಸರಾಗಿ ಹೋಗೇರ ಮನಿ ಮಂದಿಗೆಲ್ಲ, ನಿನ್ನ ಮರತ ಬದುಕಾಕ ಯಾಕೋ ಮನಸ ಕೇಳುವುದಿಲ್ಲ. ಜೀವಕ ಜೀವ ಕೊಟ್ಟಿದ್ದಲ್ಲೋ ಚಿನ್ನದ ಗೊಂಬಿಗೆ, ಮನೆ ಮಂದೆಲ್ಲ ಹೊರಳರಲ್ಲೋ ಊರಿಗೆ.
ಕಡಿವಾಲ ಹೌದು, ಕಡಿವಾಲ.
ನಿನ್ನ ಕರೆಯಲಾಕ ಬಂದಿದಿ ಮಧ್ಯಾಹ್ನದಾಗ, ಇದ್ದೆ ನಾನು ಹೊಲದಾಗ. ಹಾದಿಗೆ ಬರುವುದರೊಳಗ ಹಾದಿಯಾಗಿಂದಾಗ ಗಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವಗಾಕ ಹೇಳಲಿಲ್ಲ. ಸಿಟ್ಟಾದರೂ ಏನಿದ್ದ ನನ್ನ ಮ್ಯಾಲ, ಕುಡಿಸಿದರು ಕುಡಿತಿದ್ದ ವಿಷದ ಹಾಲ. ಬಿದ್ದರು ನೂರಿ ಬಿಸಿಲ ಕಣ್ಣಿಗೀಗ ಬರ್ತಳ. ರಾತ್ರದ ಹೋಗಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಕಾಯಕ. ಒಡೆಯ.
ಎಲ್ಲ ಹಚ್ಚ ಹಚ್ಚ ನನಗಾರ ನಿನ್ನ ಹೆಸರ. ಕೃಷ್ಣಾ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವಮಾಡಿ ಸ್ವಾಗತ ಕರೆವ. ಕದಿರಾದರೂ ಮೊದಲಿನ ಗೆಳತಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿಗ ತಾಯಿ ಬಾರ. ಏಳಾದರೂ ಆಗಲಿ. ಗೆಳತಿ ಮೊದಲ ಬಡಕ ಎಲ್ಲ ಒಂದಾಗಿಡುತ್ತ ಹೋಗಿ ಗಡಗ ಕಾಗದ ಬರದೀಯಾಕ ಗಂಡನ ಹಿಡದೀಯಾಕ ನಮ್ಮ ನಿನ್ನ ನಡಬರಕ ಕೊಟ್ಟರ ನಿನಗೂದೋಳ ತಾಲೂಕ ಬಿಟ್ಟ ಹುಡುಗಡಿಕೊಂಡ ಬರಲೆಕ್ಕ ನೀರು ಬೆಟ್ಟ. ನಿನ ಗಂಡ ಕೊಟ್ಟರ ನಿಗ ಬೇಕಾದ ಕಷ್ಟ, ಬರಬೇಡ ಗಂಡನ ಮನಿ ಒಟ್ಟ ಬಿಟ್ಟ. ಬಾಳೆ ಬಾಡ ನನ್ನ ಪಲ್ಲು ಪರಸುನ ಮ್ಯಾಗಿನ ಪ್ರೀತಿ ಸುಟ್ಟ. ರಾತ ರಾತ್ರದ ಹೋಗಿದ್ದ ವಿದ್ದ ಸಾಯಕ. ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮಗ ಅಗಲಿಸಿ ಬಿಟ್ಟ. ಹೋಗುದ ಹಾದಿ ಡುಮ್ಮಿ ನನ್ನ ಬಿಟ್ಟ, ಕೊಡಿಸಿದ ಬಳಿಗೆಲ್ಲ ಬಿಚ್ಚಿ ಇಟ್ಟ. ಹೋಗುದಿತ್ತಲೇ
ಗಡಿ ಬಾಲಕ ಹೋದರ ಕಟ್ಟಿ ಕಟ್ಟಿತಾರ. ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
Okay, thank you. Super, ಅದ್ಭುತ ವಿರುದ್ಧ ಗೀತೆ ಹಾಡಿರುವ ನಮ್ಮ ಪರಶುರಾಮ್ ಸರ್ ಅವರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ಶಾಪ್ ಅಂಗಡಿಯವನು ಕೂಡ ಪರಾರಿ. ಬರ್ಲಿ ಜೋರಾದ ಚಪ್ಪಾಳೆ.
ಹಲೋ, ಮ್ಯೂಸಿಕ್ ಮೈಲಾರಿ ಅವರಿಗೆ ನಿರುಪಾದೀಶ್ವರ ಗಜಾನನ ಉತ್ಸವ ಕಮಿಟಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡಿಕೊಂಡು ಸನ್ಮಾನಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮ್ಯೂಸಿಕ್ ಮೈಲಾರಿ ಅವರಿಗೆ ಬಸು ಚಿಂಚಲಗಟ್ಟಿ ಹಾಗೂ ಪ್ರವೀಣ್ ತಳವಾರ್ ಅವರು ವೇದಿಕೆಯ ಮೇಲೆ ಬಂದು ಮಾಲಾರ್ಪಣೆ, ಪ್ರವೀಣ್ ಬುಳೋಜಿ ಹಾಗೂ ಬಸು ಚಿಂಚಲಗಟ್ಟಿ ಅವರು ವೇದಿಕೆಯ ಮೇಲೆ ಬಂದು ಮಾಲಾರ್ಪಣೆ ಮಾಡೋದ್ರೊಂದಿಗೆ ಸವಿ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸತ್ಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಈಗ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ಕಮಿಟಿಯ ವತಿಯಿಂದ ಪ್ರೀತಿಯ ಸನ್ಮಾನ. ಪ್ರೇಕ್ಷಕರು ಜೋರಾದ ಚಪ್ಪಾಳೆಯೊಂದಿಗೆ ಮ್ಯೂಸಿಕ್ ಮೈಲಾರಿ ಅವರನ್ನ ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಮ್ಮೆ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕು. ಗಣೇಶ್ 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 ಗಣೇಶ್.
Thank you ಅಣ್ಣ, ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಸೌಂಡ್.